ಸರ್, ಇವಾಗ ನಾನು ನಿಮ್ಮ ಹತ್ರ ಬಂದಿರೋದು ನಾನು ಯಾರು ಅನ್ನೋದು ನಿಮಗೆ ಗೊತ್ತಿಲ್ಲ. ಅನಿವಾರ್ಯ ಕಾರಣದಿಂದ ನಾನು ನಿಮ್ಮ ಮುಂದೆ ಬರಲೇಬೇಕಾಗಿ ಬಂತು. ನಾನು, ಹೊಂಬಣ್ಣ, ಜಗದೀಶು 93ಯಲ್ಲಿ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಂತ ಒಂದು ಕಂಪ್ನಿ ಶುರು ಮಾಡಿದ್ವಿ. ಕಂಪ್ನಿ ಶುರು ಮಾಡಿದ್ವಿ, ತುಂಬ ಚೆನ್ನಾಗಿ ನಡೀತಾ ಇತ್ತು. ಒಂದು 20 ಪ್ರಾಜೆಕ್ಟ್ ಮಾಡಿದ್ದೀವಿ. ಜಗದೀಶು ನಾನು 1987ರಿಂದ ಫ್ರೆಂಡ್ಸು. ನಾವೆಲ್ಲ ಒಂದೇ ತಟ್ಟೆಲಿ ಊಟ ಮಾಡ್ತಾಯಿದ್ವಿ. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ಲು, 3 ಚೇರು, ಆ ಥರ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಪ್ಸ್ ಆ್ಯಂಡ್ ಡೌನ್ಸ್ ವ್ಯಾಪಾರದಲ್ಲಿ ಇದ್ದೇ ಇರುತ್ತೆ. ಯಾವುದೋ ಕಾರಣಗಳಿಂದ 2020ಯಿಂದ ಕೋವಿಡ್ ಬಂದಾಗಿಂದ ಜಗದೀಶ್ ಅವರು ಸ್ವಲ್ಪ ಆಫೀಸಿಗೆ ಬರೋದು ಕಮ್ಮಿ ಆಯಿತು. ವ್ಯಾಪಾರದಲ್ಲೂ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇತ್ತು. ನಾವೆಲ್ಲ ನಡ್ಸ್ಕೊಂಡು ಹೋಗ್ತಾನೇ ಇದ್ವಿ. ಏನು ಮಾಡಿದ್ರು ಜಗದೀಶ್ ಅವರು ಅಷ್ಟಾಗಿ ಬರ್ತಾ ಇರಲಿಲ್ಲ ಆಫೀಸಿಗೆ. ನಾವು ನಡ್ಸ್ಕೊಂಡು ಹೋಗ್ತಿದ್ವಿ. ರಿಜಿಸ್ಟ್ರೇಷನ್ ಟೈಮಿಗೆ ಬರೋನು, ಬಾರಪ್ಪ ಬಾರಪ್ಪ ಅಂತ ಕರಿತಿದ್ವಿ, ಬರ್ತಿದ್ದ. ಸ್ವಲ್ಪ ಮಾನಸಿಕವಾಗಿ he was not much comfortable. ಅಂದರೂ ಕೂಡ ನಮ್ಮ ಜೊತೆ ಆರಾಮಾಗೇ ಇರ್ತಿದ್ದ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅದು ಏನಾಯಿತು, he had lot of other complications, ಅದು ನಮಗೆ ಗೊತ್ತಿಲ್ಲ. ಅವನು ಅನ್ಫಾರ್ಚುನೇಟ್. ನಮಗೆ ಹೆಂಗಿದ್ವಿ ನಾವು ಅಂದರೆ ಅಣ್ಣ ತಮ್ಮಂದಿರ್ಕಿಂತ ಹೆಚ್ಚಾಗಿದ್ವಿ. ಅವನು ಮದುವೆ ಮಾಡ್ಕೋಬೇಕಾದ್ರೂ ನಾವು ಜೊತೆಗೆ ಹೋಗಿ ಹೆಣ್ಣು ನೋಡಿದ್ದಿದ್ದು. ಆವಾಗಿಂದ ನಾವು ಜೊತೆಗಿದ್ದೀವಿ. ಅವನು ಏನೇನು ಆಸ್ತಿ ಸಂಪಾದನೆ ಮಾಡಿದಾನೆ, ನಾವು ಮೂರು ಜನ ಕಷ್ಟಪಟ್ಟು ದುಡ್ದೇ ಮಾಡಿರೋದು. ಯಾರಿಂದನೂ ಆಗಲಿಲ್ಲ. ನಾವು ಮೂರೇ ಜನ ನಿಂತ್ಕೊಂಡೇ ಮಾಡಿರೋದು. Soundarya Construction, Canopy Homes, Rudra Investments, ಮೂರು ಕಂಪ್ನಿನೂ ನಮ್ಮದೇ. ಮೂರು ಜನಕ್ಕೂ ಈಕ್ವಲ್ ಶೇರ್ ಇದೆ. ಅನ್ಫಾರ್ಚುನೇಟ್, ಅವ್ನಿಗೇನು ಪ್ರಾಬ್ಲಮ್ಸ್ ಇತ್ತೋ ಅವನ ಪರ್ಸ್ನಲ್ ಪ್ರಾಬ್ಲಮ್ಸಿಂದ it was nothing like he was no more, ನಮ್ಮ ಜೊತೆ ಇಲ್ಲ ಅವನು. ನಮ್ಗೆ ದುಃಖ ಆಗುತ್ತೆ. ಅವ್ನು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ನಲ್ಲೂ ನಾವಿಬ್ಬರು ನಿಂತಿದ್ವಿ, ಮಣ್ಣು ಮಾಡ್ಬೇಕಾದ್ರೂ ಜೊತೆಗಿದ್ವಿ, ಮನೇಲಿ ಬಾಡಿ ತಂದಾಗಲೂ ನೀವೆಲ್ಲ ಯಾರನ್ನ ನೋಡಿರ್ಬೋದು ನನ್ನ ಜೊತೆಗೇ ಇದ್ವಿ. ಆಮೇಲೆ ಒಂದು ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ರೀ ವ್ಯಾಪಾರದಲ್ಲಿ. ಆ ವ್ಯಾಪಾರದಲ್ಲಿ ಸ್ವಲ್ಪ ಕಮ್ಮಿ ಆದಾಗ ಅವರು ರೇಖಾ ಅವ್ರು ಏನು ಮಾಡಿದ್ರು, that is called Jagadish wife, ಜಗದೀಶಲ್ಲಿ ಹೆಸರಲ್ಲಿರೋ ಪ್ರಾಪರ್ಟಿ ಎಲ್ಲ 2020ಲಿ ಎಲ್ಲ ಆ MNSಗೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಬ್ಯಾಂಕಲ್ಲಿ ಸಾಲ ಇದ್ದರೂ ಕೂಡ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಯಾಕೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು ಅಂದರೆ, ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ನಾಳೆ ಏನಾರ ಲಾಸ್ ಆದರೆ ಎಲ್ಲಿಂದ ತಂದು ಕೊಡೋದು, ಆ ಸೇಫ್ಟಿಗೋಸ್ಕರ ಅವರೆಲ್ಲ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಜಗದೀಶ್ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರಲಿಲ್ಲ. He was totally shake ಆಗಿದ್ದ. ನಾವು ಧೈರ್ಯ ಹೇಳ್ತಾ ಇದ್ವಿ, ಏನಾಗಲ್ಲ ಬರೋ, ಇನ್ನೂ 4 ಪ್ರಾಪರ್ಟಿ ಮಾಡೋಣ ಅಂತ. ಯಾಕಂದರೆ ನಾವೆಲ್ಲ ಏನು ಇಲ್ದಿರೋ ಬಂದವರು. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ನು ಏನು ಪ್ರಾಬ್ಲಮ್ ಇತ್ತು, ಏನು ಫ್ಯಾಮ್ಲಿ ಪ್ರಾಬ್ಲಮ್ ಏನು ಅದು ನಮಗೆ ಗೊತ್ತಿಲ್ಲ. ಅವ್ನು ನಮ್ಮ ಜೊತೆ ಇಲ್ಲ. ಆಯ್ತು, ನಾವೇ ಹೋಗಿದ್ವಿ, ಪೋಸ್ಟ್ ಮಾರ್ಟಮ್ಗೂ ಹೋದ್ವಿ ನಾವು, ನಾವೇ ನಿಂತಿದ್ವಿ, ಅವ್ರ ಮನೆಯವ್ರು ಯಾರೂ ಇರಲಿಲ್ಲ. ನಾವಿಬ್ಬರು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಅಲ್ಲಿ ಮಣ್ಣು ಮಾಡೋ ತನಕ ಜೊತೆಗಿದ್ವಿ.